ಸ್ನೇಹಿತರೆ ನಮಸ್ಕಾರ. ದೇಶದಲ್ಲಿ ಈಗಾಗಲೇ ಲೋಕಸಭೆ ಚುನಾವಣೆಯ ಕಾವು ಪೀಕ್ನಲ್ಲಿದೆ. ಈ ಸಂದರ್ಭದಲ್ಲಿ ಅಬ್ಕಾರಿ ನೀತಿಯ ಅಥವಾ ಅಬ್ಕಾರಿ ಡೀಲಿಂಗ್ನಲ್ಲಿ ಜೈಲಿಗೆ ಹೋಗಿದ್ದಂತಹ ದೆಹಲಿಯ ಬಹು ನಿರೀಕ್ಷಿತ ಸಿಎಂ ಆಗಿದ್ದಂತಹ ಕೇಜ್ರಿವಾಲ್ ಜೈಲಿನಿಂದ ಜಾಮೀನು ಪಡೆದು, ಅದು ಕೂಡ ಕೆಲವು ದಿನಗಳ ಕಾಲ ಜಾಮೀನನ್ನು ಪಡೆದು ಹೊರಗಡೆ ಬಂದವರೇ ದೊಡ್ಡದೊಂದು ಬಾಂಬನ್ನೇ ಸ್ಫೋಟ ಮಾಡಿದ್ದಾರೆ. ಬಿಜೆಪಿ ಸಂಚಲನಗೊಳ್ಳುವಂತೆ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಈ ವಿಚಾರದ ಬಗ್ಗೆ ಈಗ ಭಾರಿ ಚರ್ಚೆಗಳು ನಡೀತಾ ಇದ್ದಾವೆ. ಹೌದಲ್ವಾ ಅಂತ ಹೇಳಿ ಸಾಕಷ್ಟು ಜನ ಈಗ ಆಲೋಚನೆ ಮಾಡ್ತಿದ್ದಾರೆ. ಬಿಜೆಪಿಯ ಟಾಪ್ ತ್ರೀ ನಾಯಕರು ಏ ಇವೆಲ್ಲ ಸುಮ್ಮನೆ ರೀ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಇವೆಲ್ಲ ಏನೂ ಆಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ರೆ, ಇಲ್ಲ ಇಲ್ಲ ಇದು ಚರ್ಚೆಯಲ್ಲಿ ಇರುವಂತ ವಿಚಾರ ಅಂತ ಹೇಳ್ಬಿಟ್ಟು ಸ್ವತಃ ಕೇಜ್ರಿವಾಲ್ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅರವಿಂದ್ ಕೇಜ್ರಿವಾಲ್ ಸಿಡಿಸಿದಂತ ಅದೊಂದು ಸ್ಫೋಟಕ ಸಂಗತಿ ಏನು? ಇದು ಬಿಜೆಪಿಯನ್ನೇ ಈಗ ಶೇಕ್ ಮಾಡ್ತಿರೋದು ಯಾಕೆ? ಬಿಜೆಪಿಯಲ್ಲಿ ಪ್ರಧಾನಿ ಕುರ್ಚಿ ಅಲುಗಾಡುವಂತೆ ಮಾಡಿದ್ದಂತಹ ಈ ಕೇಜ್ರಿವಾಲ್ ಹೇಳಿಕೆ ಈಗ ಯಾವ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಗಳನ್ನು ಪಡೆದುಕೊಳ್ಳಬಹುದು, ಜೊತೆಗೆ ಈ ಲೋಕಸಭೆ ಚುನಾವಣೆಯಲ್ಲಿ ಇದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಜೊತೆಗೆ ಅಸಲಿಗೆ ಅಸಲಿಗೆ ಬಿಜೆಪಿಯಲ್ಲಿ ಇಂಥದ್ದೊಂದು ಚರ್ಚೆ ಆಗ್ತಿರೋದು ವಾಸ್ತವನ, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಕೊನೆಯವರೆಗೆ ಈ ಸ್ಟೋರಿಯನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ. ಸ್ನೇಹಿತರೆ, ಒಂದು ಕಡೆ ಲೋಕಸಭೆ ಚುನಾವಣೆಯ ಕಾವು. ಈ ಲೋಕಸಭೆ ಚುನಾವಣೆಯಲ್ಲಿ ಒನ್ಸ್ ಅಗೇನ್ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಅಧಿಕಾರದ ಗದ್ದುಗೆಯನ್ನು ಏರ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್, ಮತ್ತೊಂದು ಕಡೆ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂತಹ ಲೆಕ್ಕಾಚಾರ, ಅಂದ್ರೆ ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಎನ್ ಡಿ ಎ ಒಕ್ಕೂಟ ಗೆಲ್ಲಬೇಕು ಅನ್ನುವಂಥ ಲೆಕ್ಕಾಚಾರ. ಆದ್ರೆ ಈ ಲೆಕ್ಕಾಚಾರಕ್ಕೆ ಅಡ್ಡಿ ಆಗ್ತಿರೋದು ಇಂಡಿಯಾ ಒಕ್ಕೂಟ. ಈ ಇಂಡಿಯಾ ಒಕ್ಕೂಟಕ್ಕೆ ಶಾಕ್ ಮೇಲೆ ಶಾಕ್ ಅನ್ನು ಕೊಡ್ತಿರುವಂತಹ ಮೋದಿ ಅಂಡ್ ಟೀಮ್ಗೆ ಈಗ ಸ್ವತಃ ಇಂಡಿಯಾ ಒಕ್ಕೂಟದ ಒಬ್ಬ ನಾಯಕ ಪ್ರಬಲವಾದಂಥ ಶಾಕ್ ಅನ್ನೇ ಕೊಟ್ಟಿದ್ದಾರೆ. ಹೌದು, ತಿಹಾರ್ ಜೈಲಿನಿಂದ ಹೊರ ಬರ್ತಿದ್ದಂತೆ ಆಪ್ ನಾಯಕ ಮತ್ತು ಈ ದೆಹಲಿಯ ಮುಖ್ಯಮಂತ್ರಿ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಹೊಸದೊಂದು ಸ್ಫೋಟಕ ಸಂಗತಿಯನ್ನ ಹೊರಗಡೆ ಹಾಕಿದ್ದಾರೆ. ಬಿಜೆಪಿಯನ್ನೇ ಟಾರ್ಗೆಟ್ ಮಾಡಿ ಮಾತಿನ ಪ್ರಹಾರ ನಡೆಸಿದಂಥ ಕೇಜ್ರಿವಾಲ್ ಪ್ರಧಾನಿ ಕುರ್ಚಿ ಅಲುಗಾಡುವಂತೆ ಮಾಡಿದ್ರು. ಆದರೆ ಇದಕ್ಕೆ ಟಕ್ಕರ್ ಕೊಟ್ಟಿರೋ ಅಮಿತ್ ಶಾ ಇದಕ್ಕೆ ಯಾವ ರೀತಿ ಏನು ಇಲ್ವೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಬಿಜೆಪಿಯಲ್ಲಿ ಕೇಜ್ರಿವಾಲ್ ಸಿಡಿಸಿದಂತಹ ಬಾಂಬ್ ಭಾರಿ ಸದ್ದನ್ನೇ ಮಾಡ್ತಿದೆ. ಅದೇನು, ಎಪ್ಪತ್ತೈದು ವರ್ಷ ಆದರೂ ಕೂಡ ಇಲ್ಲಿ ಬಿಜೆಪಿಯಲ್ಲಿ ಪ್ರಧಾನಿಯನ್ನ ಬದಲಾವಣೆ ಮಾಡುವಂತಹ ಒಂದು ಪ್ರಕ್ರಿಯೆ ಇದೆ ಅನ್ನುವಂಥದ್ದು ಆಗಾಗ ಆಗಾಗ ಚರ್ಚೆಗೆ ಬರುವಂತಹ ಒಂದು ಸಂಗತಿ. ಈ ಬಗ್ಗೆ ಒಂದು ರೀತಿಯಲ್ಲಿ ಕೇಜ್ರಿವಾಲ್ ಟಾರ್ಗೆಟ್ ಅನ್ನ ಮಾಡಿದ್ರು. ಗುಜರಾತ್ ಲಾಬಿಯನ್ನೇ ಟಾರ್ಗೆಟ್ ಮಾಡಿದಂಥ ಕೇಜ್ರಿವಾಲ್ ಬಿಜೆಪಿಯಲ್ಲಿ ಮೋದಿ ನಂತರದ ಪ್ರಧಾನಿ ಯಾರು ಅನ್ನುವಂಥ ಚರ್ಚೆಯನ್ನ ಮುನ್ನೆಲೆಗೆ ತಂದಿದ್ರು. ಪ್ರಧಾನಿ ನರೇಂದ್ರ ಮೋದಿ ಮುಂದಿನ ಸೆಪ್ಟೆಂಬರ್ ಹದಿನೇಳಕ್ಕೆ ರಿಟೈರ್ ಆಗ್ತಿದ್ದಾರೆ. ಒಂದು ವೇಳೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ, ಸರ್ಕಾರ ಬಂದ್ರೆ ಯೋಗಿಜಿಯನ್ನ ಮೂಲೆಗುಂಪು ಮಾಡ್ತಾರೆ. ಬಳಿಕ ಮೋದಿಯವರ ಆಪ್ತ ಅಮಿತ್ ಶಾ ಅವರನ್ನ ಪ್ರಧಾನಿ ಅಂತ ಹೇಳಿ ಮಾಡಿ ಘೋಷಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೇಜ್ರಿವಾಲ್ ಒಂದು ಬಾಂಬನ್ನು ಸಿಡಿಸಿದ್ರು. ಯಾವಾಗ ಕೇಜ್ರಿವಾಲ್ ಇಂಥದ್ದೊಂದು ಚರ್ಚೆಯನ್ನ ಮುನ್ನೆಲೆಗೆ ತಂದ್ರು, ಅದಾದ ಬಳಿಕ ಬಿಜೆಪಿಯ ಕಂಪ್ಲೀಟ್ ಟೀಮು ಒಂದು ಒಂದು ಕ್ಷಣ ಅಲ್ಲೋಲ ಕಲ್ಲೋಲಗೊಂಡಿತ್ತು. ಹೌದಲ್ವಾ, ಈ ರೀತಿಯಾದಂಥ ಒಂದು ಚರ್ಚೆ ಹೊರಗಡೆ ಆಗೇ ಇರಲಿಲ್ಲ. ಈಗ ಕೇಜ್ರಿವಾಲ್ ಬಂದವರೇ ಈ ಚರ್ಚೆಯನ್ನ ಹೊರಗಡೆ ಬಿಟ್ಬಿಟ್ರಲ್ವಾ.
ಅಂತ ಹೇಳ್ಬಿಟ್ಟು ಭಾರಿ ಚರ್ಚೆಯನ್ನು ಮಾಡ್ತಿದ್ದಾರೆ. ಆದರೆ ಅಮಿತ್ ಶಾ ಇಲ್ಲಿ ಎಪ್ಪತ್ತೈದು ವರ್ಷ ಆದರೂ ಕೂಡ ಮೋದಿಯೇ ಪ್ರಧಾನಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಬಾಯಿ ಮುಚ್ಚಿಸುವಂಥ ಪ್ರಯತ್ನವನ್ನ ಮಾಡಿದ್ರು. ಆದರೆ ಈಗ ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ ಆಗುವಂಥ ನಿಯಮವನ್ನು ತಂದಿರುವಂಥ ಬಿಜೆಪಿ ಮೋದಿ ವಿಚಾರದಲ್ಲಿ ಈ ನಿಯಮಕ್ಕೆ ತಿಲಾಂಜಲಿ ಇಟ್ಟು ಬಿಡುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಹುಟ್ಟುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ತಿಹಾರ್ ಜೈಲಿನಲ್ಲಿ ಐವತ್ತು ದಿನಗಳ ಸೆರೆವಾಸವನ್ನು ಅನುಭವಿಸಿ ಎಲ್ಲಾ ರೀತಿಯ ಸ್ಟ್ರಾಟಜಿಗಳನ್ನು ಮಾಡಿರುವಂಥ ದೆಹಲಿಯ ಸಿಎಂ ಬಿಜೆಪಿಯ ವಿರುದ್ಧ ಆರೋಪಿಗಳ ಸುರಿಮಳೆಯನ್ನು ಮಾಡ್ತಿದ್ದಾರೆ. ಬಿಜೆಪಿ ಆಂತರಿಕ ವಿಚಾರಗಳನ್ನ ಕೈ ಹಾಕಿ ಹೊರಗಡೆ ಕಿತ್ತು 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 ಬಿಸಾಕ್ತಿದ್ದಾರೆ. ಒಂದೊಂದು ವಿಚಾರವೂ ಕೂಡ ಈಗ ಹೊರಗಡೆ ಭಾರಿ ಚರ್ಚೆ ಆಗ್ತಿದೆ. ಹಾಗೇನೆ ದಿಲ್ಲಿಯ ಸಿಎಂ ಹೇಳಿಕೆಗೆ ಬಿಜೆಪಿಯ ಚಾಣಕ್ಯ ಆಗಿರ್ಬೋದು ಅಥವಾ ಬಿಜೆಪಿ ಇತರ ನಾಯಕರು ಹೊರಗಡೆ ಯಾವ ರೀತಿಯನ್ನು ಇಲ್ಲ ಅಂತೇಳಿ ಹೇಳ್ತಾ ಇದ್ರು, ಹೊರಗ ಒಳಗಡೆ ಆ ರೀತಿ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಒಪ್ಪಿಕೊಳ್ಳೋಕ್ಕೂ ಕೂಡ ಸಿದ್ಧವಿಲ್ಲ, ಇಲ್ಲ ಅಂತೇಳಿ ಹೇಳುವಂತಹ ಆತ್ಮಸಾಕ್ಷಿ ಕೂಡ ಅವರಿಗಿಲ್ಲ. ಯಾಕಂತ ಹೇಳಿದ್ರೆ ಪಕ್ಷದಲ್ಲಿ ಯಾವುದೇ ಗೊಂದಲವಿಲ್ಲ ಅಂತ ಹೇಳ್ಬಿಟ್ಟು ಅಮಿತ್ ಶಾ ಹೇಳ್ತಾರೆ. ಮೋದಿಯವರೇ ಮುಂದುವರಿತಾರೆ ಪ್ರಧಾನಿಯಾಗಿ, ಎಲ್ಲೂ ಕೂಡ ಟೈಮ್ ಪೀರಿಯಡ್ ಇಲ್ಲ ಅಂತೇಳಿ ಹೇಳ್ತಾರೆ. ಮೋದಿಗೆ ಎಪ್ಪತ್ತೈದು ವರ್ಷದ ಬಗ್ಗೆ ಕೇಜ್ರಿವಾಲ್ ಮತ್ತು ಇಂಡಿ ಅಲಯನ್ಸಸ್ ಸಂತೋಷ ಪಡಬೇಕಾಗಿಲ್ಲ. ಆ ರೀತಿ ಬಿಜೆಪಿಯ ಸಂವಿಧಾನದಲ್ಲಿ ಎಲ್ಲೂ ಕೂಡ ಉಲ್ಲೇಖವಾಗಿಲ್ಲ. ಮೋದಿ ಅವರೇ ಮುಂದಿನ ಅವಧಿಗೆ ಪೂರ್ಣವನ್ನುಗೊಳಿಸ್ತಾರೆ, ಮೋದಿಯೇ ಈ ದೇಶದ ನೇತೃತ್ವವನ್ನು ವಹಿಸ್ತಾರೆ, ಈ ವಿಚಾರದಲ್ಲಿ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತೇಳಿ ಅಮಿತ್ ಶಾ ಹೇಳಿದ್ರೆ ಮೋದಿ ಅವರು ಮೂರನೇ ಬಾರಿಗೆ ಮತ್ತೆ ಪ್ರಧಾನಿ ಆಗ್ತಾರೆ ಅಂತಲೂ ಕೂಡ ಈಗ ಹೇಳ್ತಾ ಇದ್ದಾರೆ. ಆದರೆ ಗಮನಿಸಬೇಕಾಗಿರುವಂಥ ಅಂಶ ಇದೆ, ಬಿಜೆಪಿಯಲ್ಲಿ ಎಪ್ಪತ್ತೈದು ವರ್ಷ ದಾಟಿದ ನಾಯಕರು ನಿವೃತ್ತರಾಗಲೇಬೇಕು. ಬಿಜೆಪಿ ನಿಯಮವನ್ನು ಈಗಾಗಲೇ ಇದರ ಬಗ್ಗೆ ರೂಪಿಸಿ ಮಾಡಿದೆ. ಎಲ್ ಕೆ ಅಡ್ವಾಣಿ, ಯಡಿಯೂರಪ್ಪ ಸೇರಿದಂತೆ ಹಲವು ಹಿರಿಯ ನಾಯಕರಿಗೆ ಮತ್ತು ಘಟಾನುಘಟಿ ನಾಯಕರಿಗೆ ವಯಸ್ಸಾಯಿತು ಅನ್ನುವಂಥ ಕಾರಣವನ್ನು ನೀಡಿ ರಾಜಕೀಯದಿಂದ ನಿವೃತ್ತಿಯನ್ನು ಮಾಡಿದ್ರು. ಆದರೆ ಮೋದಿ ವಿಚಾರದಲ್ಲಿ ಈ ನಿಯಮವನ್ನು ಕೈ ಬಿಟ್ಟು ಬಿಡ್ತಾರಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಜೊತೆಗೆ ಆರ್ ಎಸ್ ಎಸ್ ಇದಕ್ಕೆ ಸುಮ್ಮನೆ ಕೂತು ಬಿಡುತ್ತಾ ಅನ್ನೋದು. ಹಾಗಾದ್ರೆ ಹೇಗದು? ಈಗ ಅದೇ ಲೆಕ್ಕಾಚಾರವನ್ನು ಇಡೋಣ. ಮೋದಿ ಅವರಿಗೆ ಈಗ ಎಪ್ಪತ್ನಾಲ್ಕು ವರ್ಷ, ಇನ್ನು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುವಂಥ ಮೋದಿಯವರು ಬಿಜೆಪಿ ನಿಯಮದ ಪ್ರಕಾರ ಮುಂದೆ ಪ್ರಧಾನಿ ಆಗಬಾರ್ದು ಅಥವಾ ಯಾವುದೇ ಹುದ್ದೆಯಲ್ಲಿ ಇರಬಾರ್ದು. ರಾಜಕೀಯವಾಗಿ ಸಂಧ್ಯಾಕಾಲವನ್ನು ಅವರು ಪಕ್ಷದ ಸಂಘಟನೆಗೆ ಬಳಸಿಕೊಳ್ಳಬೇಕೇ ಹೊರತು ಅಧಿಕಾರವನ್ನು ನಡೆಸೋದಕ್ಕಲ್ಲ. ಹೀಗಾಗಿ ಮೋದಿಯವರಿಗೆ ಎಪ್ಪತ್ತೈದು ಆದ ಬಳಿಕ ಎಪ್ಪತ್ತೈದು ವರ್ಷದ ಒಂದೆರಡು ವರ್ಷಗಳ ಕಾಲವನ್ನು ಕೊಡಬಹುದು. ಅಂದರೆ ಎರಡೂವರೆ ವರ್ಷ ಸಮಯ ಅಂತ ಇಟ್ಕೊಳ್ಳಿ. ಎರಡು ವರ್ಷ ಸಮಯವನ್ನು ಕೊಟ್ಟು ಎರಡು ವರ್ಷ ಸಮಯದಲ್ಲಿ ಮೋದಿಯವರ ಪರ್ಯಾಯ ನಾಯಕನನ್ನು ಗುರುತಿಸಿ ಅವರನ್ನು ಬೆಳೆಸುವಂಥದ್ದು ಈಗಿರುವಂಥ ಪ್ರಶ್ನೆ. ಕಾರ್ಯಕರ್ತರ ವಲಯದಲ್ಲಿ ಮತ್ತು ಬಿಜೆಪಿ ಮುಖಂಡರ ವಲಯದಲ್ಲಿ ಸಹಜವಾಗಿ ಮೋದಿ ಬಳಿಕ ಯೋಗಿಯೇ ಬರಬೇಕು ಅನ್ನುವಂಥ ಮಾತುಗಳು ಇದ್ದರೆ ಯೋಗಿಯನ್ನ ಅಷ್ಟು ಸುಲಭವಾಗಿ ಬೆಳೆಯೋಕೆ ಬಿಡ್ತಾರೆ ಅನ್ನೋದನ್ನು ಯಾರೂ ಕೂಡ ನಂಬಬೇಡಿ. ಹಾಗಾಗಿ ಇಲ್ಲಿ ಈ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಮೋದಿಯ ಬಳಿಕ ಯೋಗಿ ಅಂತೂ ಈ ಹುದ್ದೆಯನ್ನು ಅಲಂಕರಿಸೋಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಕಳೆದ ಬಾರಿಯ ಉತ್ತರ ಪ್ರದೇಶ ವಿಧಾನಸಭೆ ಚುನಾವಣೆಯಲ್ಲಿ ಯೋಗಿಯನ್ನ ತುಳಿಯುವಂಥ ಪ್ರಯತ್ನವನ್ನು ಮಾಡಿದರು. ಆದರೆ ಯಾವಾಗ ಏಟು ಬೀಳುತ್ತೆ ಅನ್ನೋದು ಗೊತ್ತಾಯ್ತು, ನಂತರ ತೆಪ್ಪಗಾಗಿದ್ರು. ಆದರೆ ಈ ಬಾರಿ ಆ ರೀತಿ ಇಲ್ಲ. ಎಪ್ಪತ್ತೈದು ವರ್ಷ ದಾಟಿರುವಂತಹ ಮೋದಿಯವರನ್ನ ಸೈಡ್ಲೈನ್ ಮಾಡಿದ್ರೆ ಆ ಸ್ಥಾನಕ್ಕೆ ಯೋಗಿಯ ಬದಲು ಅಮಿತ್ ಶಾ ಅವರನ್ನ ತಂದು ಕೂರಿಸ್ತಾರೆ ಅನ್ನೋದು ಈ ಹಿಂದೆನೂ ಕೂಡ ಚರ್ಚೆ ಆಗಿತ್ತು, ಈಗಲೂ ಕೂಡ ಚರ್ಚೆ ಆಗ್ತಿದೆ. ಅದೇ ಕಾರಣಕ್ಕೆ ಅಮಿತ್ ಶಾ ಕೂಡ ಮೋದಿಯವರ ನಂತರದ ಸ್ಥಾನವನ್ನು ಅಲಂಕರಿಸ್ತಾರೆ. ಹಾಗೇನೆ ಹಾಗೇನೆ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ತಮ್ಮ ಕದರನ್ನ, ತಮ್ಮ ಸ್ಥಾನಮಾನದ ಗೌರವವನ್ನು ಹಾಗೆ ಉಳಿಸ್ಕೊಂಡು ಹಾಗೆ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ.
ಬಟ್ ಇಲ್ಲಿ ಸ್ಟಿಲ್ ಗಮನಿಸಬೇಕಾಗಿರುವಂಥ ಮತ್ತೊಂದು ಅಂಶವೂ ಕೂಡ ಇದೆ. ಅದೇನು ಅಂತ ಹೇಳಿದ್ರೆ, ಮೋದಿಯ ಬಳಿಕ ಮೋದಿಯ ಬಳಿಕ ಅದೇ ವೇವನ್ನು ಉಳಿಸ್ಕೊಂಡು ಹೋಗುವಂಥ ನಾಯಕ ಇನ್ನೊಬ್ಬ ಯಾರಾದರೂ ಬರಬಹುದಾ ಅಂತೇಳಿ. ಅಮಿತ್ ಶಾ ಇರ್ಬೋದು ಅಥವಾ ಯೋಗಿ ಇರ್ಬೋದು, ಇಬ್ಬರಿಗೂ ಕೂಡ ಅಸಾಧ್ಯ. ಹಾಗಂತ ಹೇಳಿ ಎರಡೂವರೆ ವರ್ಷಕ್ಕೆ ಮೋದಿಯವರನ್ನ ಕೆಳಗಿಳಿಸಿ ಆ ಎರಡೂವರೆ ವರ್ಷದ ಬಳಿಕ ಮತ್ತೊಬ್ಬರನ್ನ ಪ್ರಧಾನಿ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳಿ ಕೇಳಿದ್ರೆ ಎರಡು ರೀತಿಯ ಲೆಕ್ಕಾಚಾರ ಇದೆ. ಈಗ ನೋಡಿ, ಮೋದಿಯನ್ನ ಹೇಗೆ ಈ ಫ್ರಂಟ್ ಲೈನಿಗೆ ತಂದರೋ ಅದೇ ರೀತಿ ಮೋದಿಯ ಬಳಿಕ ಇರುವಂಥ ನಾಯಕನನ್ನು ಕೂಡ ಫ್ರಂಟ್ ಲೈನಿಗೆ ತರಬಹುದು. ಐದು ವರ್ಷಗಳ ಕಾಲ ಮೋದಿಯಿಂದನೇ ಅಧಿಕಾರವನ್ನು ನಡೆಸಿ ಹಿಂದ್ಗಡೆಯಿಂದ ಈ ಹೊಸ ಪ್ರಧಾನಿ ಅಭ್ಯರ್ಥಿಯನ್ನ ನಿಲ್ಲಿಸ್ಬಿಟ್ಟು ಆತನನ್ನ ಮುನ್ನೆಲೆಗೆ ತರುವಂಥದ್ದು. ನಂತರ ಆತನಿಗೆ ಹಂತ ಹಂತ ಹಂತವಾಗಿ ಒಂದೊಂದೇ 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 ಜವಾಬ್ದಾರಿಯನ್ನು ಕೊಡ್ತಾ ಹೋಗುವಂಥದ್ದು. ಜವಾಬ್ದಾರಿಗಳು ಆತನಿಗೆ ಬರ್ತಾ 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 ಹೋದಂತೂ ಕೂಡ ಆತನು ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ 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 ಹೋಗ್ತಾನೆ. ಹೀಗಾಗಿ ಇಲ್ಲೂ ಕೂಡ ಆ ರೀತಿಯಾದಂಥ ಸ್ಟ್ರಾಟಜಿನೂ ಕೂಡ ಮಾಡಬಹುದು ಅಂತೇಳಿ. ಅಂದರೆ ಕಂಪ್ಲೀಟಾಗಿ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ ಮೋದಿ, ಬಟ್ ಎರಡು ಎರಡೂವರೆ ವರ್ಷ ಮೂರು ವರ್ಷದ ಬಳಿಕ ಇನ್ನೊಬ್ಬ ನಾಯಕನನ್ನು ಹುಡುಕಿ ಆತನನ್ನು ಬೆಳೆಸುವಂಥ ಪ್ರಯತ್ನ ಮಾಡ್ತಾರೆ, ಆತನಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾರೆ. ಆಗೇನಾಗುತ್ತೆ, ಈ ಇನ್ನೊಬ್ಬ ಸೆಕೆಂಡ್ ಲೈನ್ ಲೀಡರನ್ನು ಬೆಳೆಸ್ದಂಗೆ ಆಗುತ್ತೆ. ಮೋದಿಯ ಒಂದು ಸೈಡ್ ಲೈನ್ ಎಪ್ಪತ್ತೈದು ವರ್ಷ ಆದ ಬಳಿಕ ಅಥವಾ ಅಲ್ಲಿಗೆ ಈಗ ಎಪ್ಪತ್ನಾಲ್ಕು ವರ್ಷ, ಇನ್ನು ಐದು ವರ್ಷ ಅಂತ ಹೇಳಿದ್ರೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆಗುತ್ತಲ್ವಾ, ಆ ಸಮಯಕ್ಕೆ ಇನ್ನೊಬ್ಬ ನಾಯಕ ರೆಡಿಯಾಗಿರ್ತಾನೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ, ಆರ್ ಎಸ್ ಎಸ್ನ ಲೆಕ್ಕಾಚಾರ. ಬಟ್ಟು ಆ ಸೆಕೆಂಡ್ ಲೈನ್ ಲೀಡರನ್ನ ಅಮಿತ್ ಶಾ ಬಿಟ್ರೆ ಬೇರೆ ಯಾರನ್ನು ಮಾಡ್ಬೋದು, ಯೋಗಿನೂ ಬಿಟ್ರೆ ಅಮಿತ್ ಶಾನು ಬಿಟ್ರೆ ಮತ್ತೆ ಯಾರಾದರೂ ಇದ್ದಾರಾ? ಈ ರೀತಿಯಾದಂತಹ ಪ್ರಶ್ನೆಗಳು ಕೂಡ ಇದ್ದಾವೆ. ಬಟ್ ಬಿಜೆಪಿಯಲ್ಲಿ ನಾಯಕತ್ವ ಅನ್ನೋದು ಅಷ್ಟು ಈಸಿಯಾಗಿ ಸಿಗೋದು ಅಲ್ಲ, ಸಿಕ್ಕಿದ ಮೇಲೆ ಅದನ್ನು ನಿಭಾಯಿಸುವಂಥದ್ದು ಅಷ್ಟು ಸುಲಭ ಅಲ್ಲ. ನಿಭಾಯಿಸೋದು ಕೂಡ ಸುಲಭವಾದರೆ ಆ ನಾಯಕತ್ವವನ್ನು ಹುಡುಕೋದಿದೆಯಲ್ಲ ಅದು ತುಂಬ ಕ್ಲಿಷ್ಟಕರ ಏನಲ್ಲ. ಯಾಕಂತ ಹೇಳಿದ್ರೆ ಬಿ ಜೆ ಪಿಯ ಬೇಸಿಗೆ ಅದು, ನಾಯಕತ್ವ ಗುಣವನ್ನು ಬೆಳೆಸಿನೇ ಅವರನ್ನು ಹಂತ ಹಂತವಾಗಿ ಮುಂದೆ ತರ್ತಾ ಇರ್ತಾರೆ. ಹಾಗಾಗಿ ಅದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಜೊತೆಗೆ ಮೋದಿ ಪ್ರಧಾನಿಯಾಗಿ ಬದಲಾಗೋದು ಒಳ್ಳೇದಾ ಈ ಟರ್ಮ್ನಲ್ಲಿ, ಅಥವಾ ಮುಂದಿನ ಬಾರಿಗೆ ಬದಲಾಗೋದು ಒಳ್ಳೇದಾ? ನಿಮ್ಮ ಅಭಿಪ್ರಾಯ ಏನು? ಯಾಕಂತ ಹೇಳಿದ್ರೆ ಇಲ್ಲಿ ಬಿ ಜೆ ಪಿ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಮಾಡುತ್ತೆ, ಪಕ್ಷದ ಮೇಲೂ ಕೂಡ. ಹಾಗಾಗಿ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.